ಎಲ್ಲರಿಗೂ ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇವಾಗ Helmet Paradise JC Road ಹತ್ರ ಬಂದಿದ್ದೀನಿ. ಇವತ್ತು ಹೆಲ್ಮೆಟ್, ಡ್ಯೂಯಲ್ ವೈಸರ್ ಹೆಲ್ಮೆಟ್ಟು ಮತ್ತು ಬ್ಲೂ ಆರ್ಮರ್ C30 ಎರಡು ತೊಗೊಂಡು ಹೋಗೋಣ ಅಂತ ಬಂದಿದೆ ಇಲ್ಲಿಗೆ. ತುಂಬ ದಿವಸದಿಂದ ಹುಡುಕ್ತಾ ಇದ್ದೆ, ಅಂದರೆ ಫೋಟೋ ಎಕ್ಸ್ ಕ್ರಾಸ್ ರೇಸಿಂಗ್ ಸೀರೀಸ್ ಬೇಕು ಅಂತ. ಇಲ್ಲಿಗೆ ಬಂದು ಮೂರ್ನಾಲ್ಕು ಅಂಗಡಿ ಹೋಗ್ಬಿಟ್ಟು ಕೊನೆಗೆ ಹೆಲ್ಮೆಟ್ ಪ್ಯಾರಡೈಸ್ ಕಡೆ ಬಂದೆ. ಸೊ ಇಲ್ಲಿ ಯಶವಂತ್ ಅವ್ರನ್ನ ಮೀಟ್ ಮಾಡಿಬಿಟ್ಟು ಅವರು ಏನು ಪ್ರೈಸ್ ಹಾಕೊಡ್ತಾರೆ ನೋಡೋಣ.
ನನ್ನ ಹತ್ರ ಹೇಳು.
ನೋಡಿದ್ರಾ? ಸೊ ಇಲ್ಲಿ ಎರಡು ಸೆನಾ ಮಿಡ್ಲ್ಯಾಂಡ್ ಬ್ಲೂ ಆರ್ಮರ್ C30, ಇದು ಮೂರು ಇಂಟರ್ಕಾಮು. ಈ ಮಿಡ್ಲ್ಯಾಂಡ್ ಬಂದು ಮಿಡ್ಲ್ಯಾಂಡ್ ಟು ಮಿಡ್ಲ್ಯಾಂಡ್ 3 ಪೀಪಲ್ ಅಂತೆ. ಆಮೇಲೆ ಒಂದು ಮಾತ್ರ ಯೂನಿವರ್ಸಲ್, ಇದು ಮೆಶ್ ಇಂಟರ್ಕಾಮ್ ಅಲ್ಲ. ಸೊ ನಾನು ಮೆಶ್ ಇಂಟರ್ಕಾಮ್ ನೋಡ್ತಾ ಇದ್ದೆ, which is Blue Armour C30. ಅದು ಕಾಮನ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಮ್ಮ ಯಶವಂತ್ ಅವ್ರನ್ನ ಮೀಟ್ ಮಾಡಿಬಿಟ್ಟು ಹೋಗೋಣ. ಇರಲಿ ಇಲ್ಲಿ. ನೋಡಿ ಸರ್. ಸೊ ಇದು ಬಂದು racing series next level, next version. ಇದು with pin lock, anti fog ಅಲ್ವಾ? ಆ್ಯಂಟಿ ಫಾಗ್ ಅಲ್ವಾ ಇದು?
Pin lock Maxivision pin lock.
Pin lock. Anti fog pin lock with dual visor. So ಎರಡು ಥರನೂ, ಇದು ಎರಡು ಥರನೂ ಬೇಕು. ಪ್ಲಸ್ ಇಲ್ಲೊಂದು ಅಡಿಷ್ನಲ್ ಆಗಿ ಒಂದು ಸ್ವಲ್ಪ ಬರುತ್ತೆ, ಇದೊಂದು ಸ್ವಲ್ಪ ಸನ್ ಶೇಡ್ ಬರ್ದಲೇ ಇರಲಿ ಅಂತ ಅಂದ್ಬಿಟ್ಟು. ನಾನು ನಾರ್ಮಲ್ ಹೆಲ್ಮೆಟ್ಸ್ ತೊಗೋಬೋದಾಗಿತ್ತು, ಬಟ್ ನನಗೆ ರೇಸಿಂಗ್ ಸೀರೀಸ್ ತುಂಬ ಇಷ್ಟ ಆಯ್ತಲ್ಲ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದು ಮತ್ತು C30. ನೋಡೋಣ ಈಗ ಅವ್ರ ಹತ್ರ ಮಾತಾಡ್ಬಿಟ್ಟು ಏನು ಪ್ರೈಸ್ ಹಾಕ್ಕೊಡ್ತಾರೆ ಕೇಳಿ ಇಲ್ಲಿಂದ ತೊಗೊಂಡು ಹೋಗ್ಲೇಬೇಕು ಇವತ್ತು. ಈ ಒಂದು 74 ಅಲ್ಲ ಸರ್?
7406.
7406. ಈ ಮಿಡ್ಲ್ಯಾಂಡು 7500. ಆಮೇಲೆ C30 ಬಂದ್ಬಿಟ್ಟು 10,900 and something, 11,000. So ಇವ್ರ ಹತ್ರ ಮಾತಾಡಿ ಡಿಸ್ಕೌಂಟ್ ಕೊಡ್ತಾರೆ ಸರ್, ಹಾಕ್ಸ್ಕೊಂಡು ಹೋಗೋಣ. ಸೊ ಇದ್ರ
ಇದು ಬ್ಲೂ ಆರ್ಮರ್ ತೆಗ್ದಿಟ್ಟ.
ಸೊ ಇದು C30, ಇದು ಮೆಶ್ ಇಂಟರ್ಕಾಮು, ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ. ಬಟ್ ಸ್ಟಿಲ್ ನಮ್ಮ ಕಡೆಯಿಂದ ಒಂದು ಸತಿ
ಎಂಜ ಇರೋನ್ ಬ್ಲೂ ಆರ್ಮರ್ ಎತ್ಪೆಡ್ತಾರ?
ಹೆಲ್ಮೆಟ್ಸು ಆಪ್ಷನ್ಸ್ ಅಥವಾ ಇಂಟರ್ಕಾಮೇಷನ್ ತೊಗೋಬೇಕು ಅಥವಾ ರೈಡಿಂಗ್ ಜಾಗ ಗೇರ್ಸನ್ನು ತೊಗೋಬೇಕು ಅಂದರೆ ಹೆಲ್ಮೆಟ್ ಪ್ಯಾರಡೈಸ್ಗೆ ಒಂದ್ಸಲ ಬಂದು ವಿಸಿಟ್ ಮಾಡ್ಕೊಳ್ಳಿ. ಇವ್ರು ಯಶವಂತ್ ಅವ್ರನ್ನ ಬಂದು ಮೀಟ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಬೇಕಾದ್ರೆ ಹಾಕ್ಕೊಡ್ತಾರೆ ಅಲ್ಲ ಸರ್? ಹಾಂ. ಸೊ ಇದು ಅದರದ್ದು ಓಪನಿಂಗ್. ಫೈನಲಿ ಆಕ್ಸರ್ದು ರೇಸಿಂಗ್ ಸೀರೀಸ್ ಮತ್ತು ಬ್ಲೂ ಆರ್ಮರ್ C30 ಎರಡು ಅಲ್ಲಿ ಹೆಲ್ಮೆಟ್ ಪ್ಯಾರಡೈಸಲ್ಲಿ ಪರ್ಚೇಸ್ ಮಾಡಿಕೊಂಡು ಫಿಟ್ಟಿಂಗು ಅಲ್ಲೇ ಮಾಡಿಸ್ಕೊಂಡು ಬಂದ್ಬಿಟ್ಟೆ. ಸೊ ಎರಡೂ ಸೇರಿಸಿ ಅಪ್ರಾಕ್ಸಿಮೇಟ್ಲಿ 17,000 ಏನೋ ಇದೆ. ಸೊ ಬ್ಲೂ ಆರ್ಮರ್ ನನಗೆ 10,000ಗೆ ಹಾಕೊಟ್ರು. ಮತ್ತು ಇದು ಬಂದು ಎಕ್ಸ್ ಕ್ರಾಸ್ ಸೀರೀಸ್ ಬಂದು 6,600 ಸಮಥಿಂಗ್ ಏನೋ ಹಾಕೊಟ್ರು. ಸೊ 6,600 700 something. So ಎಲ್ಲ ಸೇರಿಸಿ ನನಗೊಂದು 17 ಆಡ್, ನಾನು ಇನ್ನೊಂದು 17 ಆ್ಯಕ್ಚುಲಿ ನಾನು ಇನ್ನೊಂದು ಎರಡು ಬಾಲಕ್ಲಾವ ತೊಗೊಂಡಿದ್ದೆ, ಅದೆಲ್ಲ ಸೇರಿಸಿ ಅಷ್ಟಾಯಿತು. ಬಟ್ ಅನ್ಎಕ್ಸ್ಪೆಕ್ಟೆಡ್ ಆ್ಯಕ್ಚುಲಿ ನಾನು ಇದನ್ನು ನೆಕ್ಸ್ಟ್ ಮಂತ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ತೊಗೋಬೇಕು ಅಂತ, ಯಾಕಂದರೆ ನಮ್ಮ ವಿಸ್ಟ್ರಾಮ್ಗೆ ಅದು ಕರೆಕ್ಟಾಗಿ ಫಿಟ್ಟಿಂಗ್ ಆಗ್ತಿತ್ತು ಅಂತ. But just go with the flow ಅಂತ ಅಂದ್ಬಿಟ್ಟು ಹಾಗೆ ತೊಗೊಂಡ್ಬಿಟ್ಟಿದ್ದೀನಿ. But it's fine, whatever it is, it is good. So ಇನ್ಮೇಲೆ ಹೆಂಗಿದ್ರು ಮಾನ್ಸೂನ್ ಎಲ್ಲ ಚೆನ್ನಾಗಿದೆ, ಎಲ್ಲ ಕಡೆ ಮಳೆ ಬೆಳೆ ಬೀಳ್ತಾ ಇದೆ. So definitely will be planning. So ಒಂದು ಸೆಕೆಂಡ್ ಸರ್ವಿಸ್ ಆಗಲಿ, ಸೆಕೆಂಡ್ ಸರ್ವಿಸ್ ಆದ ಕೂಡಲೇ ಫಸ್ಟು ನಮ್ಮದು ಪ್ಲ್ಯಾನ್ ಇರೋದು RDK Rameswaram Dhanushkodi Kanyakumari. So ಅದಕ್ಕೂ ಮೊದಲು ಇನ್ನು ಯಾವ್ದು ಫಸ್ಟ್ ಬರುತ್ತೆ ಅದು ಮಾಡಿಕೊಂಡು then will continue our journey. So until then, see you in the next week. Bye bye. ಏನು ಗಾಳಿ ಹಂಗೆ ಹೊಡೆದಾಡ್ತಾ ಇದೆ.